Hi friends, welcome to Knowledge for You Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಶಿವಮೊಗ್ಗ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಕಚೇರಿಯಲ್ಲಿ ಖಾಲಿ ಇರುವ ಶೀರ್ಘಲಿಪಿಗಾರರ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು S S L C complete ಮಾಡಿದ್ದೀರಾ, ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, Notification ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ ಅಪ್ಲಿಕೇಶನ್ನು. ಲಾಸ್ಟ್ ಡೇಟ್ ಬಂದು ನಿಮಗೆ ಹದಿನೆಂಟು ಒಂದು ಎರಡು ಸಾವಿರ ಹತ್ತೊಂಬತ್ತು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇದು ಬಂದು ಶಿವಮೊಗ್ಗ ಜಿಲ್ಲಾ ಮತ್ತು ಸೆಷನ್ ನ್ಯಾಯಾಲಯ ಘಟಕದಲ್ಲಿ ಖಾಲಿ ಇರುವ ಶೀರ್ಘಲಿಪಿಗಾರರು, ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಅದಾದಮೇಲೆ ವೆಬ್ಸೈಟ್ ಬಂದು district e court dot G O V dot in Shivamogga online recruitment, ಈ ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಸ್ಟಾರ್ಟಿಂಗ್ ಡೇ ಡೇಟು ಹದಿನೇಳು ಹನ್ನೆರಡು ಎರಡು ಸಾವಿರ ಹದಿನೆಂಟು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಲಾಸ್ಟ್ ಡೇಟ್ ಬಂದು ಹದಿನೆಂಟು ಒಂದು ಎರಡು ಸಾವಿರ ಹತ್ತೊಂಬತ್ತು. ಅದಾದಮೇಲೆ ಹುದ್ದೆಗಳು ಹುದ್ದೆಗಳ ಸಂಖ್ಯೆ ಬಂದು ಐದು ಐತೆ. ಹುದ್ದೆಗಳ ವರ್ಗೀಕರಣ ಬಂದು ಸಾಮಾನ್ಯ ಎರಡು, ಪರಿಶಿಷ್ಟ ಜಾತಿ ಒಂದು, ಪರಿಶಿಷ್ಟ ಪಂಗಡ ಒಂದು, ಪವರ್ಗ ಟೂ ಎ ಒಂದು, ಟೋಟಲ್ ಬಂದು ನಿಮಗೆ ಐದು ಹುದ್ದೆಗಳು. ಅದಾದಮೇಲೆ ಅದಾದಮೇಲೆ ವೇತನ ಶ್ರೇಣಿ ಬಂದು ಇಪ್ಪತ್ತೇಳು ಸಾವಿರ ಆರುನೂರ ಐವತ್ತು ರೂಪಾಯಿಂದ ಐವತ್ತೆರಡು ಸಾವಿರ ಆರುನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳು ಸ್ಯಾಲ್ರಿ ರೇಂಜ್ ಇರುತ್ತೆ ನಿಮಗೆ. ಅದಾದಮೇಲೆ ಏಜ್ ಲಿಮಿಟ್ ಬಂದು ಅದರಿಗಿಂತ ಮುಂಚೆ ಶೈಕ್ಷಣಿಕ ವಿದ್ಯಾರ್ಹತೆ ಏನು ಬೇಕಂದರೆ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಲ್ಲಿ ನಡೆಸುವ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಉತ್ತೀರ್ಣರಾಗಿರಬೇಕು ಹಾಗೂ ಕನ್ನಡ ಮತ್ತು ಇಂಗ್ಲೀಷ್ ಬೆರಳಚ್ಚು ಮತ್ತು ಶೀರ್ಘಲಿಪಿಯಲ್ಲಿ ಹಿರಿಯ ದರ್ಜೆ ಪರೀಕ್ಷೆ ಉತ್ತೀರ್ಣತೆ ಅಥವಾ ತತ್ಸಮ ವಿದ್ಯಾರ್ಹತೆ ಆಗಿರಬೇಕು. ಎಸ್ ಎಸ್ ಎಲ್ ಸಿ ಮತ್ತು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ನೀವು ಬೆರಳಚ್ಚು ಟೈಪಿಸ್ಟ್ ಇರಬೇಕು, ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ವಯೋಮಿತಿ ಏಜ್ ಲಿಮಿಟ್ ಬಂದು ಕನಿಷ್ಠ ಬಂದು ಹದಿನೆಂಟು ವರ್ಷ, ಗರಿಷ್ಠ ಬಂದು ಸಾಮಾನ್ಯ ವರ್ಗ ಮೂವತ್ತೈದು ವರ್ಷ, two A two B three A three B ಅವರಿಗೆ ಮೂವತ್ತೆಂಟು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಪವರ್ಗ ಅವರಿಗೆ ನಲವತ್ತು ವರ್ಷ. ಅದಾದಮೇಲೆ ಅಪ್ಲಿಕೇಶನ್ ಫೀಸ್ ಬಂದು ಸಾಮಾನ್ಯ ಮತ್ತು ಪವರ್ಗ two A two B three A three B ಅವರಿಗೆ ನೂರು ರೂಪಾಯಿ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪವರ್ಗ ಒಂದು ಮತ್ತು ಅಂಗವಿಕಲರಿಗೆ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಆಯ್ಕೆ ವಿಧಾನ ಬಂದು ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಪಡೆದಿರುವ ಅಂಕಗಳು ಪರ್ಸೆಂಟೇಜ್ ಫಿಫ್ಟಿ ಪರ್ಸೆಂಟೇಜ್ ತೊಗೊತಾರೆ. ಅದ್ರ ಜೊತೆಗೆ ಟೈಪಿಸ್ಟು ಟೈಪಿಂಗ್ ಮಾಡಬೇಕಾಗತ್ತೆ. ಐದು ನಿಮಿಷದಲ್ಲಿ ನೂರಿಪ್ಪತ್ತು ಪದಗಳು, ಇದೆರಡೇ ಇರುತ್ತೆ. ಅದಾದಮೇಲೆ ಸಂದರ್ಶನದ ಮೇಲೆ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಮಾಡ್ತಾರೆ. ಏನಷ್ಟು ದೊಡ್ಡ ಸೆಲೆಕ್ಷನ್ ಪ್ರೊಸೆಸ್ ಇರಲ್ಲ, ಈಸಿಯಾಗಿ ಮಾಡಬಹುದು. ಅದಾದಮೇಲೆ ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂದರೆ ಹತ್ತಿರ ಇರೋರು ಅಪ್ಲೈ ಮಾಡಬಹುದು.
ಈ Notification ಕೊಡ್ತೀನಿ ಮತ್ತು ಅಪ್ ಅಪ್ಲೈ ಮಾಡುವ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ಏನಾದರೂ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.